Welcome to VB Tutorial. ಇವಾಗ ನಮ್ಮ ಈ VB tutorial YouTube ಚಾನಲಲ್ಲಿ ಇಂಟ್ರೊಡಕ್ಷನ್ ಕ್ಲಾಸ್ ಆಗಿದೆ. ಇವಾಗ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೋ ಅವ್ರಿಗೆ ಈ ನಮ್ಮ ಚಾನಲನ್ನು ಶೇರ್ ಮಾಡಿ ಹಾಗೂ ಅವರಿಗೆ ಸಬ್ಸ್ಕ್ರೈಬ್ ಆಗೋಕೆ ಹೇಳಿ. ಇದರಲ್ಲಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಮಾಹಿತಿನ ನೀಡ್ತಾ ಹೋಗ್ತೀವಿ. ಇವತ್ತಿನ ಕ್ಲಾಸಲ್ಲಿ ನಾವು how to start competitive exam preparation, ಯಾವ ರೀತಿ ಇಲ್ಲಿ ಬಿಗಿನರ್ಸು ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಯಾವೆಲ್ಲ ಪೂರ್ವ ಸಿದ್ಧತೆಗಳಿಂದ ಇಲ್ಲಿ ನಾವು ರೆಡಿ ಇರಬೇಕು ಅಂಥೇಳಿ ಇವತ್ತಿನ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಯಾವಾಗ ಇಲ್ಲಿ ಅಧಿಸೂಚನೆಗಳು ಆಗ್ತವೆ, ಓಕೆನಾ? ಈ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವಾಗ ಅಧಿಸೂಚನೆಗಳು ಆಗ್ತವೆ ಅನ್ನೋದ್ರ ಮಾಹಿತಿನ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ಒಳ ಮೀಸಲಾತಿ ಜಾರಿ ಆದ ತಕ್ಷಣ ಇನ್ನೊಂದೆರಡು ಮೂರು ತಿಂಗಳಲ್ಲಿ ಸ್ಟೇಟ್ ಗೌರ್ಮೆಂಟ್ ಜಾಬ್ಸು ನೋಟಿಫಿಕೇಷನ್ ಆಗೋವಿದ್ದಾವೆ, ಓಕೆನಾ? ಅದರಲ್ಲಿ ಇವಾಗ ನೀವು ಈ ನಮ್ಮ ಸ್ಟೇಟ್ ಗೌರ್ಮೆಂಟ್ KPSC ಆಗಿರ್ಬೋದು, ನೆಕ್ಸ್ಟು KPSCಯಲ್ಲಿ FDA, SDA, ಹಾಗೆ ಆಮೇಲೆ KSPಯಲ್ಲಿ PC, PSI job ಆಗಿರ್ಬೋದು, ನೆಕ್ಸ್ಟು ಎಕ್ಸಸೈಸ್ ಡಿಪಾರ್ಟ್ಮೆಂಟಲ್ಲಿ, ಅದೇ ರೀತಿ KEAದಲ್ಲಿ ಕೂಡ ತುಂಬ ಅಧಿಸೂಚನೆಗಳು ಹೊರಬರಿದ್ದಾವೆ. ಆಮೇಲೆ ಎಕ್ಸಸೈಸ್ ಡಿಪಾರ್ಟ್ಮೆಂಟಲ್ಲಿ SI ಮತ್ತು ಕಾನ್ಸ್ಟೇಬಲ್ ಪೋಸ್ಟ್ ಕೂಡ ಕಾಲ್ಫಾರ್ಮ್ ಆಗೋವಿದ್ದಾವೆ, ಓಕೆನಾ? ಆ್ಯಂಡ್ ಈ UPSC ಬಗ್ಗೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಇದ್ರ ಬಗ್ಗೆ ನಾನು ನಿಮಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ, ಕ್ಲಾಸ್ ಮಾಡಿ, ಅದರಲ್ಲಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆ? UPSCದು ಪ್ರತಿ ವರ್ಷ ಫೆಬ್ರವರಿಯಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ಈಗ ರೀಸೆಂಟಾಗಿ ಇದು ಫೆಬ್ರವರಿ 21ಗೆ ಲಾಸ್ಟ್ ಡೇಟ್ ಇತ್ತು, ಕ್ಲೋಸ್ ಆಗಿದೆ ಇವಾಗ ಇದರದ್ದು ಅಪ್ಲಿಕೇಶನ್ ಹಾಕೋದು. ಇದು February first or second week every year ಕೂಡ ಇದು ನಿಮಗೆ ನೋಟಿಫಿಕೇಷನ್ ಆಗ್ತಾ ಇರುತ್ತೆ, ಓಕೆ? ಇದ್ರ ಬಗ್ಗೆ ನಾನು ಸಪ್ರೇಟ್ ನಿಮ್ಗೆ ಒಂದು ವಿಡಿಯೋ ಮಾಡಿ, ಇದರಲ್ಲಿ ಯಾವೆಲ್ಲ ಸ್ಟೇಜ್ ಬರ್ತವೆ, ನೀವು ಇದಕ್ಕೆ ಏನೆಲ್ಲ ಬೇಸಿಕ್ ಸೋರ್ಸ್ನ ರೆಫರ್ ಮಾಡಬೇಕು ಅಂತೇಳಿ ಸಪ್ರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಓಕೆ, ಇವಾಗ ಯಾರೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಫ್ರೆಶ್ ಆಗಿ, ಅವರೆಲ್ಲ ಎಲ್ಲರಿಗೂ ಇರೋದು ಒಂದೇ ಕ್ವಶನ್ ಅಂದರೆ, ನಾವು ಯಾವ ಥರ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು, ನಾವು ಯಾವೆಲ್ಲ ಸೋರ್ಸ್ಗಳನ್ನ ರೆಫರ್ ಮಾಡಬೇಕು ಅಂಥೇಳಿ ನಮ್ಗೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಿದ್ದಾರೆ, ಕೇಳಿದ್ದಾರೆ, ಓಕೆನಾ? ಇವಾಗ ಫಸ್ಟ್ ಏನಪ್ಪ ಅಂತಂದರೆ, ಇವಾಗ ನಮ್ಮ ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ನ ಕಾಲ್ಫಾರ್ಮ್ ಏನಿದಾವಲ್ಲ, ಇವಕ್ಕೆಲ್ಲ ಏನೇನು ಕ್ವಾಲಿಫಿಕೇಷನ್ ಅಂತ ನಾನು ಇವಾಗ ಆಲ್ರೆಡಿ ಹೇಳಿದ್ದೀನಿ. ಇವಾಗ 10th ಮೇಲ್ಗಡೆ ಆ್ಯಂಡ್ PUC ಮೇಲೆ, ಓಕೆನಾ? ಆಮೇಲೆ ಡಿಗ್ರಿ ಮೇಲೆ ಈ ಥರ ಕಾಲ್ಫಾರ್ಮ್ ಆಗ್ತಾ ಇದ್ದಾವೆ. ಇವಾಗ ಏನಪ್ಪ ಅಂತಂದರೆ, ಇಲ್ಲಿ ಯಾರ್ಯಾರು ಫ್ರೆಷರ್ ಇವಾಗ ಈ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಕಾಂಪಿಟೇಟಿವ್ ಫೀಲ್ಡಿಗೆ ಇವಾಗ ಫ್ರೆಷರ್ ಯಾರು ಎಲ್ಲ ಎಂಟ್ರಿ ಆಗ್ತಾ ಇದ್ದೀರಾ, ಅವ್ರು ಫಸ್ಟ್ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನೀವೆಲ್ಲ first previous year question papers ಏನಿದೆಯಲ್ಲ, ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು, ಓಕೆನಾ? ಯಾವಪ್ಪ ಅಂತಂದರೆ UPSC, KPSC and KSP, Karnataka State Police and KA. ಇವು ನಡೆಸಿರೋಂಥ ಎಕ್ಸಾಮ್ ಯಾವ್ಯಾವ ಇದ್ದಾವೆ, ಇವುಗಳ ರಿಲೇಟೆಡ್ ನೀವು ಎಲ್ಲ ಕ್ವಶನ್ ಪೇಪರ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದ್ರೆ, ಈ ಕ್ವಶನ್ ಪೇಪರ್ ಎಲ್ಲಿ ಅವೈಲೇಬಲ್ ಇದ್ದಾವೆ ಅಂತಂದರೆ, ಫಸ್ಟ್ ಇವು ನಿಮ್ಗೆ ಆನ್ಲೈನಲ್ಲಿ ನೀವೇ ಓನಾಗಿ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಗೆ PDF ರೂಪದಲ್ಲಿ ಸಿಗುತ್ತೆ. ಯಾರಿಗೆಲ್ಲ PDF soft ಕಾಪಿಯಲ್ಲಿ ಓದೋ ಅಭ್ಯಾಸ ಇದೆ, ಅವರು PDF ಅಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ನೆಕ್ಸ್ಟ್ ಇವು ಮಾರ್ಕೆಟಲ್ಲಿ ನಿಮ್ಗೆ ಇವಾಗ ಕಂಪ್ಯಾರಿಸನ್ ಮಾಡಿ ಬುಕ್ಸ್ ಕೂಡ ಸಿಗ್ತಾ ಇದ್ದಾವೆ. ಇವು ಕ್ವಶನ್ ಪೇಪರ್ ಸಾಲ್ವ್ಡ್ ಆಗಿರೋವು, ಇವನ್ನು ಕೂಡ ನೀವು ಪರ್ಚೇಸ್ ಮಾಡಿ ರೆಫರ್ ಮಾಡ್ಬೋದು, ಓಕೆನಾ? ಇವಾಗ ಇಲ್ಲಿ ಏನಪ್ಪ ಅಂತಂದರೆ, UPSC ಅಂತ ಬಂದರೆ ಇಲ್ಲಿ UPSC ನಡೀತಾವೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್, ಓಕೆನಾ? ಈ IAS, IPS ಅಂತ ಏನು ಕರಿತೀರಲ್ಲ, UPSC ಅಂತಂದ್ರೆ ಇದು not only civil service exams ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಇದು ತುಂಬ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತೈತಿ. ಆ ಎಲ್ಲ ಕ್ವಶನ್ಸ್ನು ನಿಮಗೆ ಸಿಕ್ಕರೆ ಅದರಲ್ಲಿ ಎಸ್ಪೆಷಲಿ ಜನರಲ್ ಸ್ಟಡೀಸ್ ಕ್ವಶನ್ಸ್, ಓಕೆನಾ? GK paper ಏನಿರುತ್ತಲ್ಲ, ಆ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ UPSC ದಲ್ಲಿ. ನೆಕ್ಸ್ಟ್ KPSC ಅಂತ ಬಂದರೆ, ಇಲ್ಲಿ KPSC ಏನಪ್ಪ ಅಂತಂದರೆ, KPSC question papers ಯಾವ್ಯಾವ ಸಿಗ್ತವೆ ಅಂತಂದರೆ, ಇವಾಗ KPSC ಈಗ ರೀಸೆಂಟಾಗಿ ನಡೆಸ್ತಲ್ಲ KAS exam, ಆ ಥರ ಇದು ಇಷ್ಟು ವರ್ಷ ಏನು KAS exam ನಡೆಸ್ಕೊಂತ ಬಂದೈತಲ್ಲ, ಆ ಎಲ್ಲ ಕ್ವಶನ್ ಪೇಪರ್ಸ್ನು ಕಲೆಕ್ಟ್ ಮಾಡ್ಕೊಳ್ಳಿ. Next Group C exams ಏನೇನೆಲ್ಲ ನಡೆಸ್ತು ಅವು. ನೆಕ್ಸ್ಟು ಇವರು AE, JE exams ಏನೇನೆಲ್ಲ ನಡೆಸಿದ್ರಲ್ಲ, ಈ ಎಲ್ಲ GK question ಪೇಪರ್ಗಳನ್ನ ನೀವು ರೆಫರ್ ಮಾಡಬೇಕು, ತಗೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವ್ರದ್ದು KPSC ನಡೆಸಕ್ಕಂತಹ FDA ಆಗಿರ್ಬೋದು, SDA, ಓಕೆನಾ? ಈ ಕ್ವಶನ್ ಪೇಪರ್ಗಳು. ಆಮೇಲೆ next KSP, Karnataka State Police ಅಂತ ಬಂದರೆ, ಇವರು ಇಷ್ಟು ಇದುವರೆಗೂ ನಡೆಸಿರತಕ್ಕಂತಹ police constable exams, PSI ಅಂತ ಬಂದಾಗ ಇದರಲ್ಲಿ ಸಿವಿಲ್ಲು, RSI, KSRP ಅಂತ ಎಲ್ಲ ಬರ್ತವೆ, ಓಕೆನಾ? ಬೋತ್ PCಗಾಗಿರ್ಬೋದು, PSI ಆಗಿರ್ಬೋದು. ಇವೆಲ್ಲ ಕ್ವಶನ್ ಪೇಪರ್ಗಳನ್ನ ನೀವು ಫಸ್ಟು ಮಾಡಬೇಕಾದ ಕೆಲಸ ಕಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು ಇವೆಲ್ಲ ಕ್ವಶನ್. ಆಮೇಲೆ ನೆಕ್ಸ್ಟು KA, ಇವರು ಕೂಡ ಇತ್ತೀಚೆಗೆ ತುಂಬ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿದರು, ಓಕೆನಾ? ಈ ಎಲ್ಲ ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ಕೋಬೇಕು ಫಸ್ಟು. ನೆಕ್ಸ್ಟು ಇವೆಲ್ಲ ಕ್ವಶನ್ ಪೇಪರ್ ನೀವು ಕಲೆಕ್ಟ್ ಮಾಡ್ಕೊಂಡ ನಂತರ ಇವನ್ನ ಯಾವ ಥರನಪ್ಪ ರೆಫರ್ ಮಾಡ್ತಾ ಹೋಗ್ಬೇಕು ಅಂತಂದರೆ, ಇವಾಗ ನೋಡಿ, ಇತ್ತೀಚೆಗೆ ನೀವು ಕ್ವಶನ್ ಪೇಪರ್ಗಳನ್ನ ಅಬ್ಸರ್ವ್ ಮಾಡಿರ್ಬೋದು.
ಇವಾಗ ಒಂದು 4 to 5 years ಇದ್ದ ಕ್ವಶನ್ ಪೇಪರ್ಸ್ ಡೆಪ್ತ್ ಆಗಿರ್ಬೋದು, ಕ್ವಾಲಿಟಿ ತುಂಬ ವೇಟೇಜ್ ಇದ್ದಾವೆ. ಇವಾಗ ಯಾವುದೇ ಕ್ವಶನ್ ಪೇಪರ್ ತಗೊಳ್ಳಿ ನೀವು, PC ಆಗಿರ್ಬೋದು, PSI ಆಗಿರ್ಬೋದು, ಗ್ರೂಪ್ ಸಿ, ಎಲ್ಲ ಕ್ವಶನ್ ಪೇಪರ್ಗಳು ತುಂಬ ಚೆನ್ನಾಗಿ ಫ್ರೇಮ್ ಆಗ್ತಾ ಇದ್ದಾವೆ ಆ್ಯಂಡ್ ಡೆಪ್ತ್ ಕೂಡ ಅಷ್ಟೇ ಇದೆ. ಇವಾಗ ನೀವು ಏನು ಮಾಡ್ಬೇಕಪ್ಪ ಅಂದರೆ, ಫಸ್ಟು 2025, 2024, 2023 and 2022, 2021, ಈ 5 years question paper collect ಮಾಡ್ಕೊಳ್ಳಿ ಫಸ್ಟು, ಓಕೆನಾ? ಯಾಕಪ್ಪ ಅಂದ್ರೆ ನೀವು ನನ್ನ ಪ್ರಕಾರ ಒಂದು ಮಿನಿಮಮ್ ಒಂದು 10 years question paper refer ಮಾಡೋದು ಬೆಸ್ಟ್ ಅನ್ಸುತ್ತೆ, ಓಕೆನಾ? ಟೈಮ್ ಇದ್ದರೆ ನೀವು ಯಾವ್ಯಾವೆಲ್ಲ ಕ್ವಶನ್ ಇದಾವೆ ಎಲ್ಲ ರೆಫರ್ ಮಾಡಬೇಕು. ಬಟ್ ನಾನು ಹೇಳ್ತಾ ಇರೋದು ಮಿನಿಮಮ್ ಇಷ್ಟು ರೆಫರ್ ಮಾಡಿ. ಫಸ್ಟ್ ಇಷ್ಟು ರೆಫರ್ ಮಾಡ್ಕೊತೀರಾ? ಇಷ್ಟು ರೆಫರ್ ಮಾಡಿಕೊಂಡು ಇವನ್ನ ಡೈಲಿ ಒಂದೊಂದು ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡ್ತಾ ಹೋಗಿ. ಡೈಲಿ ಒಂದೊಂದು ಕ್ವಶನ್ ಪೇಪರ್, ಯಾವ ಥರ ಕ್ವಶನ್ ಪೇಪರ್ ಬಂದಿದೆ, ಯಾವ ಥರ ನೀವು ಪ್ರಿಪೇರ್ ಆಗಬೇಕು, ಸಬ್ಜೆಕ್ಟ್ ವೇಟೇಜ್ ಹೇಗಿದೆ ಯಾವ ಸಬ್ಜೆಕ್ಟ್ ಮೇಲೆ, ಓಕೆನಾ? ಇಲ್ಲಿ ಕ್ವಶನ್ ಪೇಪರ್ ಅಂದರೆ ಏನೇನೆಲ್ಲ ಸಿಲೆಬಸ್ಗಿದೆ, ಡೆಪ್ತ್ ಯಾವ ಥರ ಕ್ವಶನ್ ಫ್ರೇಮ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ನಾಲೆಜ್ ಬರುತ್ತೆ. ಇದಾಗಬೇಕಪ್ಪ ಅಂದರೆ ನೀವು ಡೈಲಿ ಒಂದು ಕ್ವಶನ್ ಪೇಪರ್ನ ರೆಫರ್ ಮಾಡಿ. ಇನ್ನೊಂದು, ಇಲ್ಲಿ ಡೈಲಿ ಒಂದು ಕ್ವಶನ್ ಪೇಪರ್ ರೆಫರ್ ಅಂದರೆ ರ್ಯಾಂಡಮ್ ಆಗಿ ಮಾಡೋದಲ್ಲ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇವತ್ತು UPSCದು ಯಾವುದೋ ಒಂದು ಕ್ವಶನ್ ಪೇಪರ್ ನೋಡಿದೆ 24ದು, ಓಕೆನಾ? 2024ದು. ನೆಕ್ಸ್ಟ್ ನಾಳೆ ಸೀದಾ ಡೈರೆಕ್ಟ್ ಯಾವುದೋ KSPದು ಒಂದು ಕ್ವಶನ್ ಪೇಪರ್ ನೋಡೋದು, 2024ರಲ್ಲಿ ಆಗಿರೋದು ಅಥವಾ 20, ಈ ಥರ ಅಲ್ಲ. ಫಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ, ಇವಾಗ ನೀವು KSP, Karnataka state police, ಈ ಒಂದು ಕ್ವಶನ್ ಪೇಪರ್ ರೆಫರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಾ, ಇವಾಗ ಎಕ್ಸಾಂಪಲ್ PC refer ಮಾಡ್ತಾ ಇದ್ದೀರ ಅಂದರೆ, ಕಂಪ್ಲೀಟ್ ಒಂದು 10 to sorry 5 to 10 year complete ಇವು PC question paper ಆಗೋವರೆಗೂ ಒಂದು ಕಂಟಿನ್ಯೂಟಿ ಇರಬೇಕು. ಈ ಕ್ವಶನ್ ಪೇಪರ್ ಫಸ್ಟ್ ಮುಗಿಸ್ರಿ, ನೆಕ್ಸ್ಟ್, ಓಕೆನಾ? ನೆಕ್ಸ್ಟ್ PSI ಒಂದು 5 to 10 years complete ಮುಗಿಸ್ಬೇಕು. 5 to 10 years PSI question paper complete ಮುಗಿಲಿ, ಓಕೆ. Then ಆಮೇಲೆ ನೀವೇನು ಮಾಡಬೇಕಪ್ಪ ಅಂತಂದ್ರೆ, ನೆಕ್ಸ್ಟ್ KAS ಇದುವರೆಗೂ ಯಾವ್ಯಾವೆಲ್ಲ ಇದ್ವು ಆ ಕ್ವಶನ್ ಪೇಪರ್ಗಳನ್ನ ರೆಫರ್ ಮಾಡಿ. ಆಮೇಲೆ UPSC, ಓಕೆನಾ? ಇದೇ ಥರ ಆಮೇಲೆ ಗ್ರೂಪ್ ಸಿ, ಹೀಗೆ ಒಂದ್ಸಾರಿ ಸ್ಟಾರ್ಟ್ ಮಾಡಿದರೆ ಕಂಪ್ಲೀಟ್ ಅದು ಸೀರೀಸ್ ಮುಗಿಬೇಕು ನಿಮಗೆ. ರ್ಯಾಂಡಮ್ ಆಗಿ ರೆಫರ್ ಮಾಡೋದಲ್ಲ. ಯಾಕಪ್ಪ ಅಂತಂದ್ರೆ ನಿಮಗೊಂದು ಐಡಿಯಾ ಸಿಗುತ್ತಾ, ಓಕೆ ಇದು PC exam ಅಂದರೆ ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾರೆ, ವೇಟೇಜ್ ಹಿಂಗಿರುತ್ತೆ ಅಂತ ಹೇಳಿ ನಿಮ್ಗೆ ಐಡಿಯಾ ಸಿಗುತ್ತೆ. ನೀವು ರ್ಯಾಂಡಮ್ ಆಗಿ ಇಲ್ಲಿ ಇದನ್ನ ಮಾಡಿದರೆ, ರೆಫರ್ ಮಾಡಿದರೆ ಗೊತ್ತಾಗಲ್ಲ ನಿಮಗೆ. ಓಕೆ, UPSC level question ಹೆಂಗಿರ್ತವೆ, PC ಹೆಂಗಿರ್ತದೆ ಗೊತ್ತಾಗಲ್ಲ. ಆದ್ರೆ ಈ ಥರ ಆರ್ಡರ್ ವೈಸ್ ರೆಫರ್ ಮಾಡ್ತಾ ಹೋಗೋದು ತುಂಬ ಬೆಸ್ಟ್. ಆಮೇಲೆ ಇದರಿಂದ ನಿಮಗೆ ಯಾವ್ಯಾವ ಇಲಾಖೆಗಳಲ್ಲಿ ಅಥವಾ ಯಾವ ಎಕ್ಸಾಮ್ಸಲ್ಲಿ ಈ ಯಾವ ಥರ ಸಬ್ಜೆಕ್ಟಿಗೆ ವೇಟೇಜ್ ಕೊಟ್ಟಿದ್ದಾರೆ, ಓಕೆನಾ, ಡೆಪ್ತ್ ಎಷ್ಟು ಕೇಳ್ತಾರೆ ಅನ್ನೋದು ಐಡಿಯಾ ಸಿಗುತ್ತೆ. ಸೊ ಆದ್ದರಿಂದ ನೀವು ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಫ್ರೆಷರ್ಸು ಇಲ್ಲಿ ಕ್ವಶನ್ ಪೇಪರ್ನ ರೆಫರ್ ಮಾಡಬೇಕು daily 1 or 2, okay, no problem, 1 or 2 ಮಾಡ್ತಾ ಹೋಗಿ, ಅವಾಗ ನಿಮಗೊಂದು ಬೇಸಿಕ್ ಐಡಿಯಾ ಸಿಗುತ್ತೆ. ನೆಕ್ಸ್ಟ್ ಏನಪ್ಪ, ಬೇಸಿಕ್ ಬುಕ್ಸ್ ಯಾವ್ಯಾವ ಓದಬೇಕು. ಇವಾಗ ನೀವು ಪ್ರಿಪ್ರೇಷನಿಗೆ ಬಂದ ತಕ್ಷಣ ನೀವೇನು ಮಾಡ್ತೀರಾ, ಸೀನಿಯರ್ಸ್ ಇವಾಗ ಯಾರು 4 to 5 years preparation ಮಾಡ್ತಾ ಇರ್ತೀರಲ್ಲ, ಅವರೆಲ್ಲ ಕೇಳ್ತಾರೆ ಯಾವ ಬುಕ್ಸ್ ಓದಬೇಕು ಏನು ಕತೆ ಅಂತ. ಅವ್ರಿಗೆ ಎಲ್ಲ ಬೇಸಿಕ್ ಎಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅವ್ರು ನಿಮಗೆ ಡೈರೆಕ್ಟಾಗಿ ಓಕೆ ನೀವು ಯಾವುದು ಪೊಲಿಟಿ ಓದ್ತೀರಾ, ಓಕೆ ಪೊಲಿಟಿ PC Gangadhar sir ಓದ್ರಿ. ಆಮೇಲೆ ಅದೇ ನೆಕ್ಸ್ಟ್ ನೀವು ಹಿಸ್ಟ್ರಿ ಅಂತ ಕೇಳಿದ ತಕ್ಷಣ KNA ಓದ್ಕೊಳ್ಳಿ, ಸದಾಶಿವ ಸರ್ ಓದ್ರಿ, ಹೀಗೆಲ್ಲ ಅವರು ನಿಮಗೆ ಅಡ್ವೈಸ್ ಮಾಡ್ತಾರೆ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಬಿಫೋರ್ ನೀವು ಈ ಆಥರ್ ಬುಕ್ಸ್ನ ಓದೋಕ್ಕಿಂತ ಮುಂಚೆ ನಿಮಗೆ ಒಂದು ಬೇಸಿಕ್ ಐಡಿಯಾ ಬೇಕಲ್ಲ. ಇವಾಗ ಯಾಕಪ್ಪ ಹೇಳ್ತೇನೆ ಅಂತಂದರೆ, ಇವಾಗ ಕಾಂಪಿಟೇಟಿವ್ ಫೀಲ್ಡ್ಗೆ ಯಾರೆಲ್ಲ ಬರ್ತಾ ಇದ್ದೀರಾ, ನಿಮ್ಮ ಎಜುಕೇಷನಲ್ ಬ್ಯಾಕ್ಗ್ರೌಂಡು ಬೇರೆ ಬೇರೆ ಇರುತ್ತೆ. ಈಗ ಕೆಲವೊಬ್ಬರು ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತೀರ, ಓಕೆನಾ. ನೆಕ್ಸ್ಟ್ ಕೆಲವೊಬ್ಬರು ಕಾಮರ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ. ನೆಕ್ಸ್ಟ್ ಕೆಲವೊಬ್ಬರು ಇವಾಗ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಓಕೆನಾ. ನೀವು ಇಲ್ಲಿ PUC ಆಗಿರ್ಬೋದು ಅಥವಾ ಡಿಗ್ರಿಲಿ ನಿಮ್ಮದು ಸಬ್ಜೆಕ್ಟ್ಸೇ ಚೇಂಜ್ ಇರ್ತವೆ ಇಲ್ಲಿ ಓದುವಾಗ. ಬಟ್ ನಾನು ಹೇಳೋದೇನಪ್ಪ ಅಂದರೆ, ನೀವು ಬೇಸಿಕ್ ಬುಕ್ಸ್ ಅಂತ ಬಂದಾಗ ಈಗ ನೋಡಿ, DSERT ಅಂದರೆ Department of State Educational Research and Training ಅಂತೇಳಿ. ಇವು ಯಾವುವು ಅಂತಂದರೆ, ಈ ಸ್ಟೇಟ್ ಬುಕ್ಸ್ ಅಂತ ಏನು ಹೇಳ್ತಾರಲ್ಲ, 6th ಇಂದ 10th ವರೆಗೂ ಈ ಬುಕ್ಸ್ನ ರೆಫರ್ ಮಾಡಬೇಕು, ಓಕೆನಾ. ಇವು 6th ಇಂದ 10th ವರೆಗೂ ಯಾವುದಪ್ಪ ಅಂತಂದರೆ, ಇವಾಗ ನೀವು ಬುಕ್ಸ್ನ ರೆಫರ್ ಮಾಡುವಾಗ ಒಂದು ಕ್ಲಾರಿಟಿ ಇರಲಿ. ಇವಾಗ ನೋಡಿ, 6th ಇಂದ ನೀವು 10th ವರೆಗೂ ಬುಕ್ಸ್ ರೆಫರ್ ಮಾಡಿದಾಗ ಅಲ್ಲಿ ನಿಮಗೆ ಯಾವ್ಯಾವ ಸಬ್ಜೆಕ್ಟ್ಸ್ನ ನೀವು ರೆಫರ್ ಮಾಡಬೇಕು, ಯಾವ್ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಅಂತ ಹೇಳಿದರೆ, ಆ್ಯಕ್ಚುಲಿ ನಾವು ಈ 6th ಇಂದ 10th ಏನಿದೆಯಲ್ಲ ಬೇಸಿಕ್ಕು, ಇದ್ರ ಮೇಲೇ ಇವಾಗ ನೆಕ್ಸ್ಟ್ ಸೀರೀಸ್ ಅಂದರೆ ಕ್ಲಾಸಸ್ನ ಮಾಡಬೇಕು ಅಂತ ಹೇಳಿದೆ. ಯಾಕಪ್ಪ ಅಂತಂದರೆ ತುಂಬ ಜನ ಹುಡುಗರು ಈ ಸ್ಟೇಟ್ ಬುಕ್ಸ್ನ ಓದಿರಲ್ಲ, ಓಕೆನಾ. ಬೇಸಿಕ್ ಆಗಿ ಡೈರೆಕ್ಟ್ ಆಥರ್ ಬುಕ್ಸ್ ಓದಿರ್ತಾರೆ. ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ, ಇಲ್ಲ ನಮ್ಮದು ಎಕ್ಸಾಮಿನೇಷನಲ್ಲಿ ತುಂಬ ಈ ಸಿಲ್ಲಿ ಮಿಸ್ಟೇಕ್ ಮಾಡಿದ್ವಿ, ಈಸಿ ಕ್ವಶನ್ಸ್ನ ರಾಂಗ್ ಆಗ್ತದೆ, ಈ ಥರ ಎಲ್ಲ ಕಂಪ್ಲೀಟ್ಸ್ ಇದ್ದಾವೆ. ಯಾಕಪ್ಪ ಅಂದರೆ ಅವರು ಬೇಸಿಕ್ ಬುಕ್ಸ್ನ ಚೆನ್ನಾಗಿ ಓದಿರಲ್ಲ. ಇವಾಗ ನೋಡಿ, ನಿಮಗೆ ಸ್ಟೇಟ್ ಬುಕ್ಸ್ 6th to 10th ಅಂತಂದರೆ ಇಲ್ಲಿ ನಿಮಗೆ ಆಲ್ ಸಬ್ಜೆಕ್ಟ್ ಓದ್ಬೇಕಂತ ಏನಿಲ್ಲ, ಬೇಕಂದರೆ ಓದಿ, ನೋ ಪ್ರಾಬ್ಲಮ್. ಇವಾಗ ಎಕ್ಸಾಂಪಲ್ ಇಲ್ಲಿ ನಿಮಗೆ ಸೋಷಿಯಲ್ ಸೈನ್ಸ್ ಬರುತ್ತೆ, ಸಮಾಜ ವಿಜ್ಞಾನ. ಈ ಸಮಾಜ ವಿಜ್ಞಾನದಲ್ಲಿ ಏನು ಬರುತ್ತಪ್ಪ ಅಂತಂದರೆ ನಿಮ್ಗೆ ಹಿಸ್ಟ್ರಿ ಸಿಗುತ್ತಾ, ಜಾಗ್ರಫಿ ಸಿಗುತ್ತಾ, ನೆಕ್ಸ್ಟ್ ನಿಮಗೆ ಇಲ್ಲಿ ಪೌರ ನೀತಿ ಅಂತ ಬರುತ್ತೆ, ಅಂದರೆ ಸ್ವಲ್ಪ ರಿಲೇಟೆಡ್ ಟು ಪೊಲಿಟಿ. ಆಮೇಲೆ ನೆಕ್ಸ್ಟ್ ನಿಮಗೆ ಎಕಾನಮಿ ಬೇಸಿಕ್, ಸ್ವಲ್ಪ ಎಕಾನಮಿ ರಿಲೇಟೆಡ್ ಸ್ವಲ್ಪ ಬೇಸಿಕ್ ಆಗಿ ಹೇಳ್ತಾರೆ ನೆಕ್ಸ್ಟ್ ಅದು. ಬಟ್ ಇವೆರಡು ಸಬ್ಜೆಕ್ಟ್ ಕೂಡ ತುಂಬ ಚೆನ್ನಾಗಿ ಇಲ್ಲಿ ನಿಮಗೆ ಸಿಗ್ತವೆ. ಯಾವುದು? ಹಿಸ್ಟ್ರಿ ಮತ್ತು geography. And must and should ನೀವು ರೆಫರ್ ಮಾಡಲೇಬೇಕು ಸಿಕ್ಸ್ತು ಟೆಂತಿಗೆ. ಹಿಸ್ಟ್ರಿ ಜಾಗ್ರಫಿ ನಿಮಗೆ ಇಲ್ಲಿ ನೀಟಾಗಿ ಕವರ್ ಆಗುತ್ತೆ, ಓಕೆನಾ? ಆಮೇಲೆ ನಿಮಗೆ ಸೈನ್ಸ್ ಬುಕ್ಕನ್ನು ಕೂಡ ರೆಫರ್ ಮಾಡ್ಬೋದು. ಇಲ್ಲಿ ಸೈನ್ಸ್ ಬುಕ್ಸು ನಿಮಗೆ ಡೈರೆಕ್ಟ್ NCERT ಇಲ್ಲಿ ನಿಮಗೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗಿದ್ದಾವೆ, ಅನುವಾದ ಮಾಡಿದ್ದಾರೆ. ನೀವು ಸೈನ್ಸ್ ಬುಕ್ ಕೂಡ ರೆಫರ್ ಮಾಡಿ. ಇವಾಗ ನೆಕ್ಸ್ಟ್ ಕಮ್ಯುನಿಕೇಶನ್ ಅಂತ ಬಂದಾಗ ಇವಾಗ ಕನ್ನಡ ಕಂಪಲ್ಸರಿ ಆಗಿರ್ಬೋದು. ನೆಕ್ಸ್ಟ್ ಜನರಲ್ ಕನ್ನಡ ಪೇಪರ್ಗೆ ನೀವು ಅಲ್ಲಿ ಕೂಡ 6th to 10th ಬ ಕನ್ನಡ ಬುಕ್ಕಲ್ಲಿ ಲಾಸ್ಟ್ಗೆ ನಿಮಗೆ ಎವ್ರಿ ಚಾಪ್ಟರ್ ಆದಮೇಲೆ, ಎಲ್ಲ ಅಧ್ಯಾಯಗಳಾದಮೇಲೆ ಲಾಸ್ಟ್ಗೆ ನಿಮಗೆ ಗ್ರಾಮರ್ ಕೊಟ್ಟಿರ್ತಾರೆ. ಆ್ಯಂಡ್ ಇಲ್ಲಿ ನೀವು ಸಮಾನಾರ್ಥಕ ಪದಗಳು, ಓಕೆನಾ, ವಿರುದ್ಧಾರ್ಥಕ ಪದಗಳು ಇವುಗಳನ್ನೆಲ್ಲ ರೆಫರ್ ಮಾಡ್ಬೋದು. ಅಂದರೆ ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಇಲ್ಲಿ ಅಂದರೆ ಸೋಷಿಯಲ್ ಸೈನ್ಸ್. ಈ ಬುಕ್ಕನ್ನು ಜನರಲ್ ಸ್ಟಡಿ ಪರ್ಪಸ್ ನೀವು ರೆಫರ್ ಮಾಡಲೇಬೇಕು. ಇಲ್ಲಿ ನಿಮಗೆ ಹಿಸ್ಟ್ರಿ ಮತ್ತು ಜಾಗ್ರಫಿ ಕವರ್ ಆಗ್ತೈತಿ, ಇದು ಬೇಸಿಕ್ ಆಗಿ. ನೆಕ್ಸ್ಟು ಇಂಗ್ಲೀಷ್ ಮೀಡಿಯಂ ಅಂತ ಬಂದಾಗ NCERT. NCERT ಅಂದರೆ National Council for Educational Research and Training ಅಂತ ಹೇಳಿ. ಇವು ಕೂಡ ನಿಮಗೆ ಸಿಕ್ಸ್ತಿದ್ದ ಇಲ್ಲಿ ನೀವು ಟೆಂತ್ವರೆಗೂ ಸಿಗ್ತವೆ, ಓಕೆನಾ? ಪ್ಲಸ್ ನಿಮಗೆ ಜಾಗ್ರಫಿ ಅಂತ ಬಂದಾಗ 11th and 12th ಇವು ತುಂಬ ಇಂಪಾರ್ಟೆಂಟ್ NCERT ಜಾಗ್ರಫಿಗೆ, ಎಸ್ಪೆಷಲಿ ಜಾಗ್ರಫಿಗೆ, ಓಕೆನಾ? ಇಲ್ಲಿ ಕೂಡ ನಿಮಗೆ ಸೇಮು, ಇಲ್ಲಿ ನಿಮಗೆ ಇಂಗ್ಲೀಷಲ್ಲಿ ಸೋರ್ಸ್ ಅವೈಲೇಬಲ್ ಇರುತ್ತೆ. ಫಸ್ಟ್ ನಾವು ಸ್ಟೇಟ್ ಬೋರ್ಡ್ ಬುಕ್ಸ್ ಆದಮೇಲೆ ಆಮೇಲೆ NCERT ಬುಕ್ಸ್ನ ಇಟ್ಕೊಂಡು ತರಗತಿಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಫಸ್ಟ್ ಪ್ರಿಫರೆನ್ಸ್ ನಮ್ದು ಈಗ ಸಿಕ್ಸ್ತಿಂದ ಟೆಂತ್ವರೆಗೂ ಸ್ಟೇಟ್ ಬುಕ್ಸ್ನಲ್ಲಿರುವಂತಹ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ನ ನಾವು ಇಲ್ಲಿ ತರಗತಿಗಳನ್ನ ಪ್ರಾರಂಭಿಸಬೇಕು ಅಂತ ಇದೆ, ಓಕೆನಾ? ನೆಕ್ಸ್ಟ್ ಏನಪ್ಪ, ನಿಮಗೆ ಇಷ್ಟು ಇವೆರಡು ಬೇಸಿಕ್ ಬುಕ್ಸ್ ಅಂತ ಇಟ್ಕೊಂಡು ರೆಫರ್ ಮಾಡಬೇಕು. ಇಲ್ಲಿ ನಿಮಗೆ ಡೈರೆಕ್ಟಾಗಿ ತುಂಬ ಎಕ್ಸಾಮ್ಸಲ್ಲಿ ನಿಮಗೆ ಕ್ವಶನ್ಸ್ ಬಂದಿದ್ದಾವೆ. ನಾವೆಲ್ಲ ಇದನ್ನ ಕ್ಲಾಸ್ ಮಾಡುವಾಗ ನಾನು ವಿತ್ ನಿಮಗೆ ಯಾವೆಲ್ಲ ಕ್ವಶನ್ಸ್ ಕೇಳಿದ್ದಾರೆ ಅಂತ ನಿಮಗೆ ತೋರಿಸ್ಕೊಂತಾನೆ ಕ್ಲಾಸ್ ಮಾಡ್ತಾ ಹೋಗೋಣ, ಓಕೆನಾ? ಇದು ನೆಕ್ಸ್ಟ್ ಫಸ್ಟ್ ಯಾವುದು ನಿಮ್ಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡು ಬೇಸಿಕ್ ಬುಕ್ ಅಂತ ಬಂದಾಗ ಸ್ಟೇಟ್ ಬುಕ್ಸು ಮತ್ತು NCERT ಬುಕ್ಸ್ನ ರೆಫರ್ ಮಾಡಿರಿ. ಅದಾದಮೇಲೆ ನೆಕ್ಸ್ಟ್ ನೀವು ಹೋಗ್ಬೇಕಾಗಿರೋದು ಆಥರ್ ಬುಕ್ಸಿಗೆ. ಇಲ್ಲಿ ಆಥರ್ ಬುಕ್ಸು ಹೋಗ್ತಿರಲ್ಲ, ಅವೆಲ್ಲ ಆದಮೇಲೆ ನೀವು ಆಥರ್ ಬುಕ್ಸ್ ಇಲ್ಲಿ ಹೆಂಗಪ್ಪ ಅಂತಂದರೆ, ಇಲ್ಲಿ ಆಥರ್ ಬುಕ್ಸ್ ಅವಾಗಲೇ ನೀವು ಹೇಳಿದ್ನಲ್ಲ, ಸೀನಿಯರ್ಸನ್ನು ಕೇಳಿದಾಗ ಅವ್ರು ನಿಮಗೆ ಸಮ್ ಬುಕ್ಸ್ನ ಹೇಳ್ತಾರೆ, ಅಡ್ವೈಸ್ ಮಾಡ್ತಾರೆ ಸಬ್ಜೆಕ್ಟ್ ವೈಸ್. ಅವಾಗ ನೀವು ಆಥರ್ ಬುಕ್ ಇಟ್ಕೊಂಡು ಸ್ಟಡಿ ಮಾಡ್ತಾ ಹೋದರೆ ನಿಮಗೆ ಈಸಿ ಅನಿಸುತ್ತೆ ಆ್ಯಂಡ್ ನಿಮ್ಮದು ರೀಡಿಂಗ್ ಕೂಡ ತುಂಬ ಸ್ಪೀಡ್ ಆಗುತ್ತೆ. ಯಾಕಪ್ಪ ಅಂದರೆ ನಿಮ್ಗೆ ಆಲ್ರೆಡಿ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿರ್ತದೆ, ಏನೇನು ಹೆಂಗೆ ಅಂತೇಳಿ ಯಾವ ಸಬ್ಜೆಕ್ಟಲ್ಲಿ. ಅವಾಗ ನೀವು ಆಥರ್ ಬುಕ್ ರೆಫರ್ ಮಾಡಿದಾಗ ನಿಮಗೆ ನಿಮ್ಮ ರೀಡಿಂಗ್ ಸ್ಪೀಡ್, ಇದು ರೀಡಿಂಗು ತುಂಬ ಸ್ಪೀಡ್ ಆಗುತ್ತೆ, ಓಕೆನಾ? ಇವಾಗ ಆಥರ್ ಬುಕ್ಸ್ ಅಂತ ಬಂದರೆ ಈಗ ಪೊಲಿಟಿಗೆ ಒಂದು ಬುಕ್, ಈಗ ಗಂಗಾಧರ್ ಸರ್ ಅಂತ ಹೇಳಿದ್ನಲ್ಲ ಅದು. ನೆಕ್ಸ್ಟ್ ಹಿಸ್ಟ್ರಿ ಒಂದು book, ಒಂದು author book, and next geography, next environment, ಅದಾದಮೇಲೆ ನೆಕ್ಸ್ಟು ಎಕಾನಮಿ. ಇವೆಲ್ಲವಕ್ಕೂ ನಾನು ನೆಕ್ಸ್ಟ್ ತರಗತಿಗಳು ಪ್ರಾರಂಭ ಆದ ತಕ್ಷಣ ಹೇಳ್ತಾ ಹೋಗ್ತೀನಿ ಯಾವ್ಯಾವ ಬುಕ್ಸ್ನ ನೀವು ರೆಫರ್ ಮಾಡ್ಬೋದು ಅಂತೇಳಿ. ಆ ಒಂದು ಸಬ್ಜೆಕ್ಟಿಗೆ ಒಂದು ಆಥರ್ ಬುಕ್ನ ಸಬ್ಜೆಕ್ಟ್ ವೈಸ್ ನೀವು ರೆಫರ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಏನಪ್ಪ ಅಂದರೆ, ಇಲ್ಲೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಆದಷ್ಟು ನೀವು ನಿಮ್ಮದು ಒಂದು ಹ್ಯಾಂಡ್ ರಿಟನ್ ನೋಟ್ಸ್ನ ಇಡಕ್ಕೆ ಪ್ರಯತ್ನ ಪಡಿ. ಈ ಎಕ್ಸಾಂಪಲ್ ಅಂತಂದರೆ ಕೋರ್ ಸಬ್ಜೆಕ್ಟ್ಸ್ ಏನಿದಾವಲ್ಲ ಇವು, ಪೊಲಿಟಿ ಆಗಿರ್ಬೋದು, history, geography, economy and environment, ಇವೆಲ್ಲವಕ್ಕೂ ಒಂದು ಸಬ್ಜೆಕ್ಟಿಗೆ ಒಂದೊಂದು ನೋಟ್ಸ್ನ ಫಿಕ್ಸ್ ಮಾಡಿ ಇಟ್ಬಿಡಿ. ಇಲ್ಲಿ ನೀವೇನು ಮಾಡೋಕಪ್ಪ ಅಂದರೆ, ಆ ರಿಲೇಟೆಡ್ ಈಗ ಪೊಲಿಟಿ ರಿಲೇಟೆಡ್ ನೀವು ಬೇಸಿಕ್ ಬುಕ್ಸ್ ಓದುವಾಗ, ಓಕೆನಾ, ಅಥವಾ ಕ್ವಶನ್ ಪೇಪರ್ ರೆಫರ್ ಮಾಡುವಾಗ, ಓಕೆನಾ, ಅಥವಾ ಏನೋ ನ್ಯೂಸ್ ಪೇಪರ್ ಓದ್ತಾ ಇರ್ತೀರ, ಅಲ್ಲಿ ಪೊಲಿಟಿ ರಿಲೇಟೆಡ್ ಏನಾದರೂ ಸ್ಟ್ಯಾಟಿಕ್ ಆಗಿ ಆರ್ಟಿಕಲ್ಸ್ ಬಗ್ಗೆ, ಅಮೆಂಡ್ಮೆಂಟ್ಸ್ ಬಗ್ಗೆ ಬಂದರೆ ಅವನ್ನೆಲ್ಲ ನೀವು ಆ ನೋಟ್ಸಲ್ಲಿ ನೋಟ್ ಮಾಡ್ತಾ ಹೋಗಬೇಕು, ಓಕೆನಾ, ನೀಟಾಗಿ. ಇದನ್ನ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂದ್ರೆ, ಈ ಒಂದು ಸಬ್ಜೆಕ್ಟ್ ರಿಲೇಟೆಡ್ ನೀವು ಏನೆಲ್ಲ ಪ್ರಿಪ್ರೇಷನ್ ಮಾಡಿರ್ತೀರಾ, ಇವಾಗ 6 ಮಂತ್ ಆಗಿರ್ಬೋದು ಒಂದು ಅಥವಾ 1 ಇಯರ್ ಆಗಿರ್ಬೋದು, ಇದು ನಿಮಗೆ ಕನ್ಸಾಲಿಡೇಟ್ ಆಗಿ ಈ ಒಂದು ನೋಟ್ಸಲ್ಲಿ ಸಿಕ್ಬಿಡುತ್ತೆ, ಓಕೆನಾ. ನಿಮಗೆ ನೆಕ್ಸ್ಟ್ ರಿವಿಷನ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಆದ್ದರಿಂದ ನೀವು ಒಂದು ಸಬ್ಜೆಕ್ಟ್ಗೆ ಒಂದು ನೋಟ್ಸನ್ನು ಇಡೋದು ಇದು ತುಂಬ ಇಂಪಾರ್ಟೆಂಟ್. ಅದು ನೀವೇ ಜೊತೆಗೆ ನೀವು ಕೇಳ್ತೀರಾ ನೋಟ್ಸ್ ಹೇಗೆ ಮಾಡಬೇಕು, ನೋಟ್ಸ್ ಹೇಗೆ ಮಾಡಬೇಕು ಅಂತ ಕೇಳ್ತೀರಲ್ಲ, ಇಷ್ಟೇ ಏನಿಲ್ಲ, ಒಂದು ಸಬ್ಜೆಕ್ಟ್ ಒಂದು ನೋಟ್ಸ್ನ ಫಿಕ್ಸ್ ಇಟ್ಬಿಡಿ. ಆ ನೋಟ್ಸಲ್ಲಿ ನೀವು ಈ ಸಬ್ಜೆಕ್ಟ್ ರಿಲೇಟೆಡ್ ನೀವು ಏನೇ ಓದಿದ್ರು ಅಥವಾ ಯಾವುದೇ ಕ್ವಶನ್ ಪೇಪರ್ ರೆಫರ್ ಮಾಡಿದ್ರು ಅದರಲ್ಲಿ ನೀವು ಆ್ಯಡ್ ಮಾಡ್ತಾ ಬನ್ನಿ. ಆವಾಗ ನಿಮ್ಮದು ಒಂದು ಒಳ್ಳೆ ನೋಟ್ಸು ರೆಡಿ ಆಗುತ್ತೆ. ಇದು ನಿಮಗೆ ನೆಕ್ಸ್ಟ್ ರಿವಿಷನ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದು ಆಥರ್ ಬುಕ್ಸ್ನ ರೆಫರ್ ಮಾಡೋದಾಯಿತು. ನೆಕ್ಸ್ಟ್ ಅಟ್ಲಾಸ್ ಮ್ಯಾಪು, ಇದು ಕೂಡ ತುಂಬ ಇಂಪಾರ್ಟೆಂಟ್. ಇವಾಗ ಅಟ್ಲಾಸ್ ಮ್ಯಾಪ್ ಅಂತ ಬಂದಾಗ ಇಲ್ಲಿ ನಿಮಗೆ ವರ್ಲ್ಡ್ ಮ್ಯಾಪ್ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಇಂಡಿಯಾ ಅಟ್ಲಾಸ್ ಸಿಗುತ್ತೆ, ಓಕೆನಾ.
ನೆಕ್ಸ್ಟ್ ನಿಮಗೆ ಇಲ್ಲಿ ಕರ್ನಾಟಕ ಅಟ್ಲಾಸ್ ಸಿಗುತ್ತೆ. ಓಕೆನಾ? ಕರ್ನಾಟಕ ಇಲ್ಲಿ ಇದರಲ್ಲಿ ಎರಡು ಮ್ಯಾಪ್ ಬರ್ತವೆ, ಮತ್ತೆ ಪೊಲಿಟಿಕಲ್ ಮತ್ತು ಫಿಸಿಕಲ್. ಇಲ್ಲಿ ನಿಮಗೆ ಅಷ್ಟೊಂದು ಪೊಲಿಟಿಕಲ್ ಮ್ಯಾಪ್ ಯೂಸ್ ಆಗಲ್ಲ, ಆದಷ್ಟು ಫಿಸಿಕಲ್ ಜಾಗ್ರಫಿ ಮ್ಯಾಪ್ ಏನಿರ್ತಾವಲ್ಲ ಅವುಗಳನ್ನ ತಗೊಂಡು ನಿಮ್ಮ ರೂಮಲ್ಲೇ ಅಥವಾ ನೀವು ಸ್ಟಡಿ ಮಾಡೋ ಏರಿಯಾದಲ್ಲಿ ಗೋಡೆಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರಿ. ಆವಾಗ ಇವಾಗ ಅದನ್ನು ನೋಡ್ತಾ ಇರಿ. ವರ್ಲ್ಡ್ ಮ್ಯಾಪ್ಸು, ಈಗ ಎಕ್ಸಾಂಪಲ್ ಕರೆಂಟ್ ಅಫೇರ್ಸ್ ಓದ್ತಾ ಇರ್ತಾರೆ, ಇಸ್ರೇಲ್ ಬಗ್ಗೆ ಏನೋ ಒಂದು ನ್ಯೂಸ್ ಬಂದಿರುತ್ತೆ. ಓಕೆ, ಇಸ್ರೇಲ್ ಕಂಟ್ರಿ ಎಲ್ಲಿದೆ, ಅದ್ರ ಸರೌಂಡಿಂಗ್ ಕಂಟ್ರೀಸ್ ಏನೇನೆಲ್ಲ ಬರ್ತವೆ ಅಂದರೆ ಒಂದ್ಸರಿ ಜಸ್ಟ್ ಅಬ್ಸರ್ವ್ ಮಾಡಿ. ಅದ್ರ ಜೊತೆಗೆ ಪ್ಲಸ್ ಅಟ್ಲಾಸ್ ಬುಕ್ ಸಿಗುತ್ತೆ, ಈ ಬುಕ್ಕನ್ನ ತಗೊಳ್ಳಿ, ಬೈ ಮಾಡಿ. ಇದು ಕೂಡ ತುಂಬ ಇಂಪಾರ್ಟೆಂಟು ಬುಕ್ಕು. ಈ ಬುಕ್ಕನ್ನ ಇಟ್ಕೊಂಡು ಓದೋದ್ರಿಂದ ಇವಾಗ ನೀವು ಓದುವಾಗ ಒಂದು ಪ್ಲೇಸ್ ನ್ಯೂಸಲ್ಲಿ ಬರುತ್ತೆ, ಓಕೆನಾ? ಈಗ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರೆ ಬ್ರಿಕ್ಸ್, ಇದೊಂದು ಅಂತಾರಾಷ್ಟ್ರೀಯ ಸಂಘಟನೆ. ಈ ಬಂದಾಗ ಇಲ್ಲಿ ಏನಪ್ಪ, Brazil and Russia, India, China, South Africa ಹಿಂಗೆ ಬಂದಿರುತ್ತೆ. ಅವಾಗ ನೀವು ಒಂದ್ಸರಿ ಅಬ್ಸರ್ವ್ ಮಾಡ್ಬೇಕು, ಓಕೆ ಬ್ರೆಜಿಲ್ ಎಲ್ಲಿ ಬರುತ್ತೆ, ರಷ್ಯಾ ಎಲ್ಲಿ ಬರುತ್ತೆ, ಇಂಡಿಯಾ ಎಲ್ಲಿ ಬರುತ್ತೆ ಜಾಗ್ರಫಿಕ್ ಮ್ಯಾಪಲ್ಲಿ, ಆ್ಯಂಡ್ ಚೀನಾ ಎಲ್ಲಿ ಬರುತ್ತೆ, ಆ್ಯಂಡ್ ಸೌತ್ ಆಫ್ರಿಕಾ ಎಲ್ಲಿ ಬರುತ್ತೆ. ಈ ಥರ ನೀವು atlas book plus atlas ಮ್ಯಾಪನ್ನು utilise ಮಾಡ್ಕೋಬೇಕು. ಇದು ನೀವು ಕರೆಂಟ್ ಅಫೇರ್ಸ್ ಏನೋ ಓದ್ತಾ ಇರ್ತೀರಲ್ಲ ಡೈಲಿ ನ್ಯೂಸ್ ಪೇಪರು, ಆ ನ್ಯೂಸ್ ಪೇಪರ್ಗಳಲ್ಲಿ ಕೂಡ ನಿಮ್ಗೆ ಬಂದಿರುತ್ತೆ. ಅವಾಗ ನೀವು ಆ ಕಂಟ್ರಿಗಳು ಅಥವಾ ಇವಾಗ ರಿವರ್ಸ್ ಆಗಿರ್ಬೋದು ಅಥವಾ ಬೌಂಡ್ರಿ ಇಶ್ಯೂಸು ಹಾಗೆಲ್ಲ ಬಂದಾಗ ನೀವು ಅಟ್ಲಾಸ್ ಮ್ಯಾಪನ್ನು ನೋಡಿ ತಿಳ್ಕೊಬೋದು, ಓಕೆನಾ? ಅದಾದಮೇಲೆ ಓಕೆ, ಇನ್ನೊಂದು ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಕರೆಂಟ್ ಅಫೇರ್ಸು. ಕರೆಂಟ್ ಅಫೇರ್ಸ್ನ ನೀವು ಇಲ್ಲಿ ಎರಡು ರೀತಿ ಕವರ್ ಮಾಡ್ಬೋದು. ಯಾವುದಪ್ಪ ಅಂದ್ರೆ ಒಂದು ನ್ಯೂಸ್ ಪೇಪರ್ ಓದ್ತಾ, ಇನ್ನೊಂದು ಮ್ಯಾಗ್ಝಿನ ರೆಫರ್ ಮಾಡೋದು. ಇಲ್ಲಿ ಏನಪ್ಪ ಅಂತಂದ್ರೆ ಮಂತ್ಲಿ ಕಂಪ್ಯಾರಿಸನ್ ನಿಮ್ಗೆ ಮ್ಯಾಗ್ಝಿನ್ ಸಿಗ್ತವೆ. ನೆಕ್ಸ್ಟ್ ಡೈಲಿ ನ್ಯೂಸ್ ಪೇಪರ್ನ ಓದಬೇಕಾಗುತ್ತೆ. ಇವಾಗ ಮಂತ್ಲಿ ಮ್ಯಾಗ್ಝಿನ್ ಏನಪ್ಪ ಅಂತಂದ್ರೆ ಇಲ್ಲಿ ಕಂಪ್ಲೀಟ್ ಒನ್ ಮಂತ್ ಏನು ಕರೆಂಟ್ ಅಫೇರ್ಸ್ ಇರುತ್ತಲ್ಲ, ಇಶ್ಯೂಸ್, ಕರೆಂಟ್ ಇಶ್ಯೂಸ್ ಏನಿರ್ತಾವಲ್ಲ ಇಲ್ಲಿ ಇದೆಲ್ಲ ಇದರಲ್ಲಿ ಕವರ್ ಆಗಿರ್ತದೆ, ಕನ್ಸಾಲಿಡೇಟ್ ಮಾಡಿರ್ತಾರೆ. ಇವಾಗ ಹೇಳ್ಬೇಕಪ್ಪ ಅಂತಂದ್ರೆ ಇದರಲ್ಲಿ ನಿಮ್ಗೆ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡರಲ್ಲೂ ನೀವು ಮಂತ್ಲಿ ಮ್ಯಾಗಝಿನ್ಸ್ ಅವೈಲೇಬಲ್ ಇದಾವೆ. ಈ ಕನ್ನಡ ಮೀಡಿಯಮ್ ಅಂತ ಬಂದಾಗ ಈಗ ಸ್ಪರ್ಧಾ ವಿಜೇತ, ಓಕೆನಾ? ನೆಕ್ಸ್ಟ್ ಇಂಗ್ಲೀಷ್ ಮೀಡಿಯಮ್ ಅಂತ ಬಂದಾಗ ನಿಮಗೆ ವಿಷನ್ IAS ಆಗಿರ್ಬೋದು, ಆಮೇಲೆ ಇನ್ಸೈಟ್ಸು, ವಿಷನ್ನು, ಇನ್ಸೈಟ್ಸು ಇವೆಲ್ಲ ಅವೈಲೇಬಲ್ ಇದ್ದಾವೆ. ನಾನು ಇನ್ನೂ ಒಂದೆರಡು ಮೂರು ಮ್ಯಾಗ್ಝಿನ್ಸ್ನ ಹೇಳ್ತೀನಿ ಯಾವ್ದು ಬೆಸ್ಟ್ ಇದ್ದಾವೆ ಅಂತೇಳಿ. ನೀವು ಕೂಡ ಏನು ಮಾಡ್ಬೇಕಪ್ಪ ಅಂದರೆ, ನೀವು ಇಲ್ಲಿ ಮಾರ್ಕೆಟಲ್ಲಿ ತುಂಬ ಮ್ಯಾಗ್ಝಿನ್ಸ್ ಅವೈಲೇಬಲ್ ಇದ್ದಾವೆ. ನೀವು ಟಾಪ್ ಒಂದು ಎರಡರಿಂದ ಮೂರು ಮ್ಯಾಗ್ಝಿನ್ಸ್ಗಳನ್ನ ನೋಡಿ, ಬುಕ್ ಸ್ಟಾಲ್ಗೆ ಹೋಗಿ ತಗೊಳ್ಳಿ.
ನೋಡಿ. ನಿಮಗೆ ಅದರಲ್ಲಿ ಯಾವುದು ಮ್ಯಾಗ್ಝಿನ್ ಕನ್ವೀನಿಯೆಂಟ್ ಅನಿಸುತ್ತೋ, ನಿಮಗೆ ಯಾವುದು ಅಂಡರ್ಸ್ಟ್ಯಾಂಡಿಂಗ್ ಅನಿಸುತ್ತೋ, ಆ ಬೆಸ್ಟ್ 3 ಮ್ಯಾಗ್ಝಿನಲ್ಲಿ ಯಾವುದಾದ್ರೂ ಒಂದು ಮ್ಯಾಗ್ಝಿನ್ನ ರೆಫರ್ ಮಾಡಿ. ಇದು ಇಂಗ್ಲೀಷ್ ಮೀಡಿಯಮ್ನವರು ನೀವು ವಿಷನ್ ಅಥವಾ ಇನ್ಸೈಟ್ಸ್, ನಿಮಗೆ ನೀವು ಕೂಡ ಸೇಮ್ ಒಂದೆರಡು ಮೂರು ಮ್ಯಾಗ್ಝಿನ್ನ ಕಂಪೇರ್ ಮಾಡಿಕೊಂಡು ಅದರಲ್ಲಿ ಬೆಸ್ಟ್ ಮ್ಯಾಗ್ಝಿನ್ ನಿಮಗೆ ಯಾವುದು ಇಷ್ಟನೋ ಅದನ್ನು ರೆಫರ್ ಮಾಡೋದು ಇಲ್ಲಿ ಉತ್ತಮ. ಅವರು ಆ ಮ್ಯಾಗ್ಝಿನ್ ಈ ಮ್ಯಾಗ್ಝಿನ್ ಹೇಳಿದರು ಅನ್ನೋದಕ್ಕಿಂತ ನೀವೇ ಟಾಪ್ 2-3 ಮ್ಯಾಗ್ಝಿನ್ಸ್ನ ಕಂಪೇರ್ ಮಾಡ್ಕೊಳ್ಳಿ. ನಿಮಗೆ ಅದರಲ್ಲಿ ಯಾವುದು ಬೆಸ್ಟ್ ಅನಿಸುತ್ತೋ, ನಿಮಗೆ ಯಾವ ಮ್ಯಾಗ್ಝಿನಲ್ಲಿ ಕೊಟ್ಟಿರೋ ಇನ್ಫಾರ್ಮೇಷನ್ ಸಫಿಷಿಯೆಂಟ್ ಅನಿಸುತ್ತೋ ಅವುಗಳನ್ನ ನೀವು ಟ್ರೈ ಮಾಡಿ. ಆ್ಯಂಡ್ ನಾವು ಕೂಡ ಹೇಳ್ತೀನಿ ಯಾವುದು ನಿಮಗೆ top 2 or 3 magazines advice ಮಾಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಡೈಲಿ ಒಂದು ನ್ಯೂಸ್ ಪೇಪರ್ನ ರೆಫರ್ ಮಾಡಬೇಕು. ಇದು ಡೈಲಿ ನ್ಯೂಸ್ ಪೇಪರ್ ಅಂತಂದರೆ ನಿಮಗೆ ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡು ಸಿಗ್ತವೆ. ಇವಾಗ ಕನ್ನಡ, ಓಕೆ, ಕನ್ನಡ ಅಂತ ಬಂದರೆ ನೀವು ಪ್ರಜಾವಾಣಿ ನ್ಯೂಸ್ ಪೇಪರ್ನ ರೆಫರ್ ಮಾಡಿ. ಇಂಗ್ಲೀಷ್ ಅಂತ ಬಂದಾಗ ಇಲ್ಲಿ the Hindu or Indian Express ಯಾವುದಾದ್ರೂ ಒಂದು. ಇಲ್ಲಿ ಈ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬಂದಮೇಲೆ ಈ ಹ್ಯಾಬಿಟ್ನ ಇಟ್ಕೊಳ್ಲೇಬೇಕು. ಡೈಲಿ ಒಂದು ನ್ಯೂಸ್ ಪೇಪರ್ ನೀವು ರೀಡ್ ಮಾಡಲೇಬೇಕು. ನೆಕ್ಸ್ಟ್ ಪ್ರಜಾವಾಣಿ ಅಂತ ಏನು ಹೇಳಿದ್ನಲ್ಲ ಕನ್ನಡದಲ್ಲಿ, ನಿಮಗೆ ಮತ್ತೆ ಬೇರೆ ನ್ಯೂಸ್ ಪೇಪರ್ಗೂ ಕೂಡ ನೀವು ರೆಫರ್ ಮಾಡಬೇಕು ಅಂತಂದರೆ ಇವಾಗ ಟೆಲಿಗ್ರಾಮ್ ಗ್ರೂಪ್ಗಳು ಇದ್ದಾವೆ ಕೆಲವೊಂದು. ಆ ಟೆಲಿಗ್ರಾಮ್ ಗ್ರೂಪ್ಸಲ್ಲಿ ನಿಮಗೆ ನ್ಯೂಸ್ ಪೇಪರ್ ಕಟ್ಟಿಂಗ್ ಅಂತ ಹೇಳಿ ಈ ಪ್ರಜಾವಾಣಿ, ಆಮೇಲೆ ವಿಜಯವಾಣಿ, ಕನ್ನಡಪ್ರಭ, ಈ ಥರ ತುಂಬ ನ್ಯೂಸ್ ಪೇಪರ್ ಕಟ್ಟಿಂಗ್ಸ್ನ ಹಾಕ್ತಾ ಇರ್ತಾರೆ. ಅದನ್ನು ನೀವೇನು ಮಾಡ್ಬೋದು, ಓದಿ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಇದು ಕೂಡ ದ ಹಿಂದೂ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಎರಡರಲ್ಲಿ ಒಂದು ಇಂಗ್ಲೀಷ್ ನ್ಯೂಸ್ ಪೇಪರ್ನ ರೆಫರ್ ಮಾಡೋದು ಒಳ್ಳೆಯದು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈ ನ್ಯೂಸ್ ಪೇಪರ್ ಏನು ಓದ್ತೀರಾ ಆ್ಯಂಡ್ ಈ ಮ್ಯಾಗ್ಝಿನ್ಸ್ ಏನು ಓದ್ತಿರಲ್ಲ, ಇವುಗಳಿಗೆ ಒಂದು 200 to 250 ಪೇಜಸ್ಸಿಂದು ಒಂದು ನೋಟ್ಸ್ ಮಾಡಿಟ್ಬಿಡಿ. ಇವಾಗ A4 sheet ಬರ್ತಾವಲ್ಲ, A4 ಶೀಟ್ನ ಸ್ಪೈರಲ್ ಮಾಡಿಸಿ ಒಂದು 200 ಪೇಜಸ್ಸು ಇಟ್ಟರೆ ಇಲ್ಲಿ ನೀವು ಮ್ಯಾಗ್ಝಿನ್ಸು ಪ್ಲಸ್ ನ್ಯೂಸ್ ಪೇಪರ್ ಓದಿದಾಗ ತುಂಬ ಇಂಪಾರ್ಟೆಂಟ್ ನ್ಯೂಸಸ್ ಏನಿರ್ತಾವಲ್ಲ ಅವುಗಳನ್ನೆಲ್ಲ ಇದರಲ್ಲಿ ಬರಿತಾ ಹೋಗಿ, ಓಕೆನಾ? ತುಂಬ ಇಂಪಾರ್ಟೆಂಟ್ ನ್ಯೂಸಸ್ಸು ಆ್ಯಂಡ್ ಏನೋ ಇಶ್ಯೂಸು ಏನೇ ಇದ್ದರೂ ಇದರಲ್ಲಿ ಎಂಟ್ರಿ ಮಾಡ್ತಾ ಹೋಗಿ. ಇದು ಏನಾಗುತ್ತೆ ಅಂತಂದ್ರೆ ನಿಮಗೆ ಎಕ್ಸಾಮ್ ನಿಯರ್ ಇರುತ್ತಲ್ಲ, ಇವಾಗ ನೀವು 6 month to ಅಥವಾ 1 ಇಯರ್ ಈ ಬುಕ್ಕನ್ನು ನೀವು ಮೇಂಟೈನ್ ಮಾಡ್ತಾ ಇದ್ರಿ ಅಂತಂದರೆ, ಇವಾಗ ಎಕ್ಸಾಮ್ ನಿಯರ್ ಇದ್ದಾಗ ನಿಮಗೆ 1 ಇಯರ್ ಅಥವಾ 6 ಮಂತಿನ ಕರೆಂಟ್ ಅಫೇರ್ಸ್ನ ರಿವಿಷನ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ನೀವು ಸಬ್ಜೆಕ್ಟ್ ಅಂತ ಬಂದಾಗ ಎಲ್ಲ ಸಬ್ಜೆಕ್ಟಿಗೂ ಒಂದು ನೋಟ್ಸ್ ಅಂತ ಮಾಡಿಕೊಂಡು ಓದ್ರಿ ಅಂತ ಆವಾಗಲೇ ಹೇಳಿದೆ. ಅವನ್ನ ರೆಫರ್ ಮಾಡಿ ರಿವಿಷನ್ ಮಾಡ್ಕೊಂಡು ಹೋಗ್ತೀರಾ. ಬಟ್ ಪ್ರಾಬ್ಲಮ್ ಎಲ್ಲಿ ಬರುತ್ತಪ್ಪ ಅಂತಂದರೆ, ಕರೆಂಟ್ ಅಫೇರ್ಸ್ನ ಹುಡುಗರು ಏನು ಮಾಡ್ತಾರೆ ಅಂತಂದರೆ, ಸ್ಟೂಡೆಂಟ್ಸು ಮಂತ್ಲಿ ಮ್ಯಾಗ್ಝಿನ್ ಓದ್ತಾರೆ, ಡೈಲಿ ನ್ಯೂಸ್ ಪೇಪರ್ ಓದ್ತಾರೆ, ಮುಗೀತು. ಇದು ರಿವಿಷನ್ ಮಾಡೋಕ್ಕಾಗಲ್ಲ ಎಕ್ಸಾಮ್ ಟೈಮಲ್ಲಿ. ಯಾಕಪ್ಪ ಅಂದರೆ ಇದು ಬಲ್ಕ್ ಇರುತ್ತೆ. ಈಗ 6 ಮಂತಿಂದ 1 ಇಯರ್ ಮ್ಯಾಗ್ಝಿನ್ಸ್ನ ಕಂಪ್ಲೀಟ್ ಮತ್ತೆ ರಿವಿಷನ್ ಮಾಡೋದು ಕಷ್ಟ ಆಗುತ್ತೆ. ಆ್ಯಂಡ್ ಡೈಲಿ ನ್ಯೂಸ್ ಪೇಪರ್ ಓದ್ತಾರೆ, ಅವನ್ನೆಲ್ಲ ರಿವಿಷನ್ ಕೂಡ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲಿ ಏನೇನು ಓದಿರ್ತಾರೆ ಇನ್ಫಾರ್ಮೇಷನ್ ಫಸ್ಟ್ ರೀಡ್ ಬೇಕಂದರೆ ಹಾಗೆ ಓದಿ ಮ್ಯಾಗ್ಝಿನ್ನ. ಅಟ್ಲೀಸ್ಟ್ ಸೆಕೆಂಡ್ ರೀಡ್ ಮಾಡುವಾಗ ಮ್ಯಾಗ್ಝಿನಲ್ಲಿರೋ ತುಂಬ ಇಂಪಾರ್ಟೆಂಟ್ ನ್ಯೂಸು, ಇಶ್ಯೂಸು ಅವನ್ನೆಲ್ಲ ಈ ನೋಟ್ಸಲ್ಲಿ ಎಂಟ್ರಿ ಮಾಡ್ತಾ ಹೋಗ್ರಿ. ಇದು ನಿಮಗೆ ಎಕ್ಸಾಮ್ ಟೈಮಲ್ಲಿ ಕರೆಂಟ್ ಅಫೇರ್ಸ್ ರಿವಿಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಇದನ್ನು ಮೇಂಟೈನ್ ಮಾಡಬೇಕು. ಇಷ್ಟು ನಿಮಗೆ ಫ್ರೆಷರ್ ಯಾರ್ಯಾರೆಲ್ಲ ಇವಾಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನೀವು ಬೇಸಿಕ್ಕಾಗಿ ಇಷ್ಟನ್ನು ಮಾಡಬೇಕು. ಯಾವುದಪ್ಪ ಅಂತಂದ್ರೆ, ಫಸ್ಟ್ ಒನ್ನು ನಿಮಗೆ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಆಯಿತು. ಸೆಕೆಂಡ್ ಒನ್ನು ಬೇಸಿಕ್ ಬುಕ್ಸ್ನ ಯಾವ ಥರ ರೀಡ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಬೇಕು. ಆಮೇಲೆ ನೀವು ಆಥರ್ ಬುಕ್ಸಿಗೆ ಹೋಗಬೇಕು. ಅದಾದಮೇಲೆ ಅಟ್ಲಾಸು, ಇದೊಂದು ಮಸ್ಟ್ ಆ್ಯಂಡ್ should ಎಲ್ಲರ ಹತ್ರ ಇರಲೇಬೇಕು. ಆ್ಯಂಡ್ ನೆಕ್ಸ್ಟ್ ನಿಮಗೆ ಕರೆಂಟ್ ಅಫೇರ್ಸ್ ಅಂತ ಬಂದಾಗ ಇಷ್ಟನ್ನು ಕವರ್ ಮಾಡಿ. ಫಸ್ಟ್ ಬೇಸಿಕ್ಕಾಗಿ ಇಷ್ಟು ತಿಳ್ಕೊಳ್ಳಿ. ನೆಕ್ಸ್ಟ್ ನಾವು ಸಬ್ಜೆಕ್ಟ್ ವೈಸ್ ನಿಮಗೆ, ಓಕೆನಾ, ಯಾವ್ಯಾವೆಲ್ಲ ಸಬ್ಜೆಕ್ಟ್ಸ್ ಬರ್ತವೆ ಕಾಂಪಿಟೇಟಿವ್ ಫೀಲ್ಡಿಗೆ, ಆ್ಯಂಡ್ ನಿಮಗೆ ಇಲ್ಲಿ ಯಾವ್ಯಾವ ಸಬ್ಜೆಕ್ಟಿಂದ ಎಷ್ಟೆಷ್ಟು ವೇಟೇಜ್ ಇದೆ ಕ್ವಶನ್ಸು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅಂತ ಹೇಳಿಬಿಟ್ಟು, ಆ ನಂತರ ನಾನು ಸಿಕ್ಸ್ತಿಂದ 10th ನಿಮಗೆ ಕ್ಲಾಸಸ್ ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ ಕ್ಲಾಸನ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನೊಂದೇನಪ್ಪ ಅಂದ್ರೆ, ಈ ಸಬ್ಜೆಕ್ಟ್ಗಳಲ್ಲಿ ನಿಮಗೆ ಇವಾಗ ಎಕ್ಸಾಂಪಲ್ ಹಿಸ್ಟ್ರಿ ಅಂದ್ರೆ ಹಿಸ್ಟ್ರಿಲಿ ಎಷ್ಟು ಮತ್ತು ಟೈಪ್ಸ್ ಇದ್ದಾವೆ, ನೆಕ್ಸ್ಟ್ ಹಿಸ್ಟ್ರಿಲಿ ಯಾವೆಲ್ಲ ಚಾಪ್ಟರ್ಸ್ ಬರ್ತವೆ, ಇವು ತಿಳ್ಕೊಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಇವುಗಳನ್ನ ನೀವು ತಿಳ್ಕೊಂಡಾಗ ಮಾತ್ರ ನಿಮಗೆ ನೆಕ್ಸ್ಟ್ ಸಬ್ಜೆಕ್ಟ್ಗಳು ಚೆನ್ನಾಗಿ ಅರ್ಥ ಆಗ್ತಾ ಹೋಗ್ತವೆ. ಆದ್ರಿಂದ ನೆಕ್ಸ್ಟು ಯಾವ್ಯಾವ ಸಬ್ಜೆಕ್ಟ್ಸಲ್ಲಿ ಏನೇನು ಸಿಲೆಬಸ್ ಇದೆ, ಏನೇನು ಚಾಪ್ಟರ್ಸ್ ಬರ್ತವೆ ನಿಮ್ಮ GK paper or general studies ಪೇಪರ್ಗೆ ಅಂತ ಹೇಳ್ತೀನಿ. ಓಕೆನಾ? ನೀವೆಲ್ಲರೂ ಈ ಮಾಹಿತಿ ನಿಮಗೆ ಇಷ್ಟವಾದರೆ, ನಿಮಗೆ ಯಾರ್ಯಾರು ಫ್ರೆಂಡ್ಸ್ ಇವಾಗ ಫ್ರೆಷರ್ ಆಗಿ ಈಗ ನೆಕ್ಸ್ಟ್ ಬರೋಂಥ ಅಧಿಸೂಚನೆಗಳಿಗೆ ಬಂದ ನಂತರ ಯಾರ್ಯಾರು ಪ್ರಿಪ್ರೇಷನ್ ಆಗ್ತಾ ಇದ್ದಾರೆ ಸ್ಟೇಟ್ ಗೌರ್ಮೆಂಟು, ಅವರಿಗೆಲ್ಲ ಶೇರ್ ಮಾಡಿ. ಓಕೆನಾ? ಇನ್ನೂ ನಾನು ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೇನೆ ಇದೇ ಥರ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. Okay, thank you.